ನಮಸ್ಕಾರ ಎಲ್ರಿಗೂ, welcome back. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ನಾನು ಬಂದು ಬಂದು ನೆಕ್ಸ್ಟ್ ಡೇ ವ್ಲಾಗ್ ಇದು. ಪ್ರೀವಿಯಸ್ ವ್ಲಾಗಲ್ಲಿ ನಾನು ಭಟ್ಕಳದಲ್ಲಿ ಹಲಸಿನ ಮೇಳ ನಡೀತು, ಅದು ಹಾಕಿದ್ದೆ. ಅದು ಇನ್ನೇನು ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಮೊದಲು ಪೋಸ್ಟ್ ಮಾಡಿದೆ. ಇದನ್ನು ಇವಾಗ ಪೋಸ್ಟ್ ಮಾಡ್ತಿದ್ದೀನಿ. ಬಂದು ನೆಕ್ಸ್ಟ್ ಡೇನೇ ನಾವು ಅತ್ತೆ ಮಗಳ ಮನೆಗೆ ಹೋಗಿದ್ವಿ. ನನ್ನ ಅತ್ತೆ ಮಗಳು ಇನ್ನೂ ಚಿಕ್ಕವಳು ನಮ್ಮ ಮನೇಲಿದ್ಲು. ಸೊ ಅವಳು ಮನೆಗೆ ಹೋಗೋದಿತ್ತು, ಹಾಗೆ ನಾವು ಒಂದೆರಡು ದಿನ ಇದ್ದು ಬರುವ ಅಂತ ಹೇಳಿಬಿಟ್ಟು ಅವ್ರ ಮನೆಗೆ ಹೋಗಿದ್ವಿ. ಸುಮಾರು ದಿನದ ನಂತರ ನಾನು ಬಂದ ಮೇಲೆ ಈ ಅವತ್ತೇ ಅನಿಸುತ್ತೆ ಒಂದು ಸ್ವಲ್ಪ ಬಿಸಿಲು ಬಂದಿತ್ತು. ಇವತ್ತಿನ ತನಕನೂ ನಮ್ಮೂರಲ್ಲಿ ಬರೀ ಮಳೆನೇ ಇದೆ. ಮಳೆಗಾಲದಲ್ಲಿ ಊರಲ್ಲಿದ್ದರೆ ಪಕ್ಕಾ ಮಳೆಗಾಲ ಅನಿಸುತ್ತೆ. ಅಂದರೆ ನಾನ್ ಸ್ಟಾಪ್ ಮಳೆ ಬರ್ತಾನೆ ಇರುತ್ತೆ. ಒಂದು ಹತ್ತು ನಿಮಿಷ ರೆಸ್ಟ್ ಕೊಡುತ್ತೆ, ಮತ್ತೆ ಬರುತ್ತೆ. ಬಿಸಿಲಂತೂ ಬರಲ್ಲ. ಬಟ್ ಬೆಂಗಳೂರಲ್ಲಿದ್ದರೆ ಮಳೆಗಾಲ ಮಳೆಗಾಲ ಅಂತ ಅನ್ಸೋದೇ ಇಲ್ಲ. ಮಳೆಗಾಲ ಮಳೆಗಾಲ ಥರನೇ ಇರಬೇಕು. ಬಟ್ ಏನಂದರೆ ಎಲ್ಲೂ ಆಚೆ ಹೋಗಲಿಕ್ಕೆ ಬೇಜಾರು ಅನಿಸುತ್ತೆ ಎನಿ ಟೈಮ್ ಮಳೆ ಬರ್ತಿದ್ರೆ. ನಾವು ಅವತ್ತು ಅವ್ರ ಮನೆಗೆ ಹೋಗ್ಬೇಕಂತಲೇ ಅವತ್ತು ಸ್ವಲ್ಪ ಮಳೆ ಬಿಟ್ಟಿದ್ದೇನೋ ಅಷ್ಟೇ, ಒಂದು ಸ್ವಲ್ಪ ಹೊತ್ತು ಅಷ್ಟೇ. ಅದಾದಮೇಲಂತೂ ಬರೀ ಮಳೆನೇ, ಅಂದರೆ ಎಡೆಬಿಡದೆ ಸುರಿತಾನೇ ಇದೆ. ಅದು ಅದು ಒಂಚೂರು ರೆಸ್ಟೇ ತಗೊಳ್ತಿಲ್ಲ, ಆ ಥರ ಮಳೆ ಬರ್ತಿದೆ. ಬಟ್ ಒಂದು ಏನಂದರೆ ಮಳೆಗಾಲದ ಸ್ಪೆಷಾಲಿಟಿ ಅಂದರೆ ನಮ್ಮೂರೆಲ್ಲ ನೋಡಿ ಫುಲ್ ಕಲರ್ಫುಲ್ಲಾಗಿ ಹಸ್ರು ಹಸ್ರಾಗಿ ಎಷ್ಟು ಚೆಂದ ಕಾಣಿಸ್ತದೆ. ಇಡೀ ಊರು ಫುಲ್ ಅಂದರೆ ಗಿಡ ಮರ ಎಲ್ಲ ಚಿಗುರ್ಕೊಂಡು ಗ್ರೀನ್ ಗ್ರೀನ್ ಆಗಿರುತ್ತೆ. ಅದೇ ನೋಡ್ಲಿಕ್ಕೆ ಒಂಥರ ಚಂದ.
ಕಾಲ್ಗೆಜ್ಜೆ ನಾದದಲ್ಲಿ ನನ್ನ ಗುಂಡಿಗೆ ಗೂಡು ಇದೆ, ಕೈಬಳೆ ಸದ್ದಿನಲಿ ನನ್ನ ಆಸೆಯ ಬುತ್ತಿದೆ.
ಫೈನಲಿ ಅತ್ತೆ ಮಗಳ ಮನೆಗೆ ಬಂದ್ವಿ. ಇವ್ರ ಮನೇಲಿ ಆ್ಯಕ್ಚುಲಿ ಯಾರೂ ಇರಲಿಲ್ಲ, ಇವನೊಬ್ಬನೇ ಇದ್ದ, ಅವ್ರ ಮಗ. ಅವರು ನನ್ನ ಅತ್ತೆ ಮಗಳು ಮತ್ತು ಅವ್ರ ಗಂಡ ಅವರು ಸ್ವಲ್ಪ ಆಚೆ ಹೋಗಿದ್ರಂತೆ. ಆಬ್ವಿಯಸ್ಲಿ ಅವರು ಟೇಲರ್ ಆಗಿರೋದ್ರಿಂದ ಡೈಲಿ ಸಂಜೆ ಅದು ಇದು ತರೋದು ಅದೇ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಆಚೆ ಹೋಗಿದ್ರು. ಹೋಗಿ ಸ್ವಲ್ಪ ಹೊತ್ತಿಗೆ ಬಂದರು. ನಾನು ಇನ್ನೇನು ವಾಯ್ಸ್ ಓವರ್ ಕೊಡಲ್ಲ, ಎಲ್ಲ ಆಲ್ಮೋಸ್ಟ್ ರಾ ಆಗಿ ಇಟ್ಟಿರ್ತೀನಿ ವೀಡಿಯೋನ. ಅಂದರೆ ಈ ವ್ಲಾಗ್ ಬಂದುಬಿಟ್ಟು ಒಂದು ದಿನದ ವ್ಲಾಗಲ್ಲ, ನಾನು ನಾವಲ್ಲಿ ಎಷ್ಟು ದಿನ ಇದ್ವಿ ಅಷ್ಟು ದಿನದ್ದು ಒಂದೇ ವ್ಲಾಗಲ್ಲಿ ಹಾಕಿದ್ದೀನಿ. ಅಂದರೆ ನಾನು ಜಾಸ್ತಿ ಏನು ವೀಡಿಯೋನೂ ಮಾಡಲಿಲ್ಲ ಯಾವುದೂ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ ನೆನಪಾದಾಗೆಲ್ಲ. ಸೊ ಅದನ್ನೇ ಇಲ್ಲಿ ಹಾಕಿದ್ದೀನಿ. ಸೊ ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಓಕೆನಾ?
ಅಯ್ಯ, ಯಕ್ಷಗಾನ ಮಾಡ್ತಿದ್ಯಾ?
ಬಾಯಿ ನೀರೆಲ್ಲ ಕೆಳ
ಅಯ್ಯೋ, ನಂಗೆ ಕೆವಿ ಕೆಪ್ಪಾಗೋಯ್ತಪ್ಪ ದೇವ್ರೇ, ನನ್ಗೆ ಕೂಡ.
ಯವ್ವಾ, ಮತ್ತತ್ಲಿಗ ಕಾಂತಾರ. ಹೌ ಕಣ, ಹೌ ಕಣ, ಮತ್ತೊಬ್ಬ.
ಬೇಡ, ಹೋಗ್ಬಿಡ್ವೆ ಮರೈತಿ, ಬೇಡವೇ?
ನೀವು ಅವನ ಬ್ಯಾಂಗಲ್ ಬಂಗಾರಿ ಹೊಡೆದ್ಲು. ಏ ಒಳ್ಳೆ ಐತಲ್ಲ ಪಿಕ್ಚರ್ ಮಾರಾಯ.
ತಿರ್ಗ್ಸೋತ್ಲಲ್ಲ ಕೈದಾಕತಿ.
ತಾನಾ ನಿ ನಾ ನ ನ ನ ನ ನ ನ ನ ನ ತನ್ನ ನ ನ ನ ನ ನ ನ
ಮೊಬೈಲ್ ಕೈಯಾಗದ್ಯಾ? ಅಚ್ಚ ಫೋಟೋ ಕಳ್ಸ.
ಪರಿ ಕುಳ್ಳಿ
ಮಗ, ನಾನು ಹೋದ್ರೆ ಆರು ಕಾಕ. ಹೌದು ಹೌದು, ಡ್ಯಾನ್ಸ್ ಮಾಡು ಮಾಡು.
ರಾಣು ಹೆಂಗೆ ಮಗಳ, ಹೆಂಗೆ ಹೆಂಗೆ?
ಇಲ್ಲ
ನಾವು ಯೂಟ್ಯೂಬ್ ಚಾನಲ್ ಹಾಕ ಮಾನು ಸರಿ ಹಾಕ.
ಏನ್ ಅಂಗಡಿ ಮಾಡ್ಲೇ?
ಡ್ಯಾನ್ಸ್ ಡ್ಯಾನ್ಸ್ ಮಾಡು, ಹಾಕ್ ಹಾಕ್.
ವಾ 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 ವಾ, ಸ್ಪೆಕ್ಸ್ ಸರಿ ಮಾಡ.
ಒಂದ್ ಡ್ಯಾನ್ಸ್ ಮಾಡು, ಒಂದ್ ಡ್ಯಾನ್ಸ್.
ಡಿಸ್ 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 D J D J song song.
ಯಾವ್ದು ನಿಂಗೆ? ಹಾ, ಒಂದ್ ಡ್ಯಾನ್ಸ್ ಮಾಡು ಮಗ.
ಹಾಂ, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್
ಮಗ ಚಸ್ಮಾಕ ಡ್ಯಾನ್ಸ್ ಮಾಡು ಒಂದು. ಮುದ್ದು, ಚಸ್ಮಾಕ ಡ್ಯಾನ್ಸ್ ಮಾಡು.
ಡ್ಯಾನ್ಸ್ ಮಾಡು. ಹಾಕ್, ನಂಗೆ ಹಾಕ್, ನಂಗೆ ಹಾಕ್, ನಂಗೆ ಹಾಕ್, ನಂಗೆ ಹಾಕ್, ನಂಗೆ ಹಾಕ್, ಹಾಕ್
ಆ ಆ ಆ.
ಆ ನೀ ಆ ಕಡೆ ಡ್ಯಾನ್ಸ್ ಮಾಡ್ಬೋದು.
ಹಾಕ್.
ಮುದ್ದು, ನೀ ಆ ಕಡೆ ಡ್ಯಾನ್ಸ್ ಮಾಡು.
ನಂಗೆ ಹಾಕ್ತಾರೆ.
ಹಾ, ನೀ ಡ್ಯಾನ್ಸ್ ಮಾಡು.
ಹಾ, ವಾವ್. ನೀ ಯಾಕಂತೆ? ನೀ ಯಾಕೆ ನೀ ಯಾಕೆ ನೀ ಯಾಕ ನೀ ಯಾಕಂಬ ಡ್ಯಾನ್ಸ್ ಮಾಡು.
ನೀ ಆ ಕಡೆ ಡ್ಯಾನ್ಸ್ ಮಾಡ್ತೀಯಾ? ಹಾ, ಬ್ಯಾಂಗಲ್ ಬಂಗಾರಿ ಡ್ಯಾನ್ಸ್ ಮಾಡು.
ಹಾ, ಡ್ಯಾನ್ಸ್ ಮಾಡು.
ಬ್ಯಾಂಗಲ್ ಬಂಗಾರಿ ಡ್ಯಾನ್ಸ್ ಮಾಡು ಮಗ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಅಯ್ಯ ಈ ಇವಳೆ ಏನು?
ಪೊರಿ ಹುಡುಕಂಡು.
ಏ ಏ, ಏ.
ಹೇಳು, ಒಂದೊಂದ್ಸತಿಗೆ ಅಣ್ಣ, ಒಂದೊಂದ್ಸತಿಗೆ
ಹ್ಯಾಂಗ್ ಓಡ್ ಬಂದ್ ಆಗ್ತ ಚಡ್ಡಿಗೆ ಆಗ್ತ ಮಗ.
ಅಮ್ಮ, ಹೀಗೆ ಕಾಲು
ಹೇಳ, ನೀ ಹೇಳು ಬಾಯಿಗೆ.
ಬಾರ ಬಾರ್ ಅಂದ್ರೆ
ನೀ ನಾ ಹೇಳ್ದು ಮುಗಳು ಅದೇ ತೆಗಿಬಾರ್ದು, ಬಿಡು ಬಿಡು.
ಅವ ಮೆಕ್ಯಾನಿಕ್ ಮಾಡ್ತಾನ.
ಓದೇ ಕೇಸ್ ನೀ ಏನಾರ ಈ ಲೈಟ್ ಆನ್ ಮಾಡಿ. ಹಾಂ, ಈಗ ಸಖತ್ ಕಾಣ್ತದ ಕಣ.
ಯಾವ್ದೋ ನೆನಪು ಬೇರೆ ಕ್ಯಾಬೇಜ್
ಹಾಕ್ಲಾ? ಕ್ಯಾಪ್ಸಿಕಮ್ ಯಾವ
ಟಮಾಟ ಹಾಕ್ಬೇಕಿತ್ತು ಮೊದಲು ಕಾಯಿಲೆ.
ಕ್ಯಾಪ್ಸಿಕಮ್ ಯಾವ ಹಾಕೋದು?
ಕಡೆ ಹಾಕೋದು. ಟಮಾಟೊ ಫಸ್ಟಿಗೆ ಹಾಕ್ಬೇಕಿತ್ತು ಫಸ್ಟ್ ಕಾಯಿಲೆ.
ಅದು ಮಿಸ್ ಆಗಿ ಟೊಮೆಟೊ ಹಾಕಿದ್ರು ನೆನಪಿಲ್ಲ.
ಹಾಂ, ಅದೇ ಆಗ್ತಾ ಹಂಗೆ ಅದು ಕಂಡ್ರಲಕ್ಕ ಮಟ್ಟಿ ಅನಿಸ್ತದ ಕಣ. ಕ್ಯಾಬೇಜ್ ಕರ್ಕೊಯ್ತೀನಿ, ಕ್ಯಾಪ್ಸಿಕಮ್ ಹಾಕತ್ಲ ಅಕ್ಕ ಅಲ್ಲ.
ಏನು ಉಪ್ಪು ಹಾಕಿರಕ್ಕ? ಉಪ್ಪಲ್ಲಿ ಹಾಕ್.
ನೋಡಿ, ಇವತ್ತು ಟುಡೇ ಸ್ಪೆಷಲ್ ಮೀನು ಸಾರು ಖಾಲಿ ಆಗಿದೆ ಅಕ್ಕ.
ನಾ ಮಾಡ್ದೆ ಅಲ್ಲ, ನಾ ಮಾಡ್ದೆ.
ಹಾಂ, ಅಲ್ಲಿ ತೆಗಿ ಕಬಾಬ್. ಇದು ಆ್ಯಕ್ಚುಲಿ ನೆನ್ನೆ ರೈಸ್ ಇಲ್ಲ.
ಏ
ಅನ್ನ ಸ್ವಲ್ಪ ಬೆಳಗ್ಗೆ ಮಾಡಿದ್ವಿ.
ಇದು ಪಲ್ಯ, ಕ್ಯಾಬೇಜ್ ಪಲ್ಯ. ಅದ್ರ ಮಗನಿಗೆ ಕಾಲ್ ಬರ್ತಾ ಇದೆ, ವಿಡಿಯೋ ಮಾಡ್ತಾ ಇದ್ದಕ್ಕಿಂದ ಅದು ಸ್ವಲ್ಪ ಕಟ್ ಆಗ್ಬೋದು.
ಕ್ಯಾಬೇಜ್ ವಿಡಿಯೋ ಕೇಳಿಸ್ತು. ಫ್ಲಾಶ್ ಆನ್ ಮಾಡ್ಕೊಂಬ ಮತ್ತು ಬೆಳ್ಳಕ್ಕೆ ಬರ್ತದೆ ಕಮ್ಮ. ನೋಡಿ ಗೈಸ್, ರೆಸಿಪಿ ಶೂಟ್ ಮಾಡೋದು ಲೇಟಾಗಿ ಯವ್ವ ಬಿಸ್ಕೆ ಎಂಡಲ್ಲ ಮರತಿ.
ಆ ಹೊಚ್ಚ ಕಡೆ ಮಾಡ್ಬೇಕಿತ್ತು.
ಹ್ಞೂ ಆಮೇಲೆ ಫುಲ್ ರೆಸಿಪಿ ಆದ್ಮೇಲೆ ತೋರ್ಸು. ಮುಚ್ಚಾಕತ್ಲ. ಅಯ್ಯೋ ಮಸಾಲೆ ಎಲ್ಲ ಕೆಳ ಬಿದ್ದದಲ್ಲ ನೋಡು.
ಕೆಟ್ಟಗತ್ತೆ.
ಆ ಬಾಯಿಗೆಲ್ಲ ನೀರು ಬರ್ತದೆ ನಂಗೆ ಸ್ಮೆಲ್ ಕಂಡ್ರೆ. ಫ್ರೆಂಡ್ಸ್ ಎಲ್ಲ ಆ ಇವ ಅಂಗಿ ಹಾಕಲಿಲ್ಲ ಅಂತ ಹೇಳಿ ಡ್ರೈ ಚಿಲ್ಲಿದು ಇವ.
ಆನ್ ಮಾಡಿ ಕಂಡಿರ್ಬೇಡ್ವೆ. ಎಂತ ಗೊತ್ತಾ, ನೀ ಎಂತದ ಕೊಡ್ಬೇಕೇನು ಮಾತ್ರ, ನೀ ನಡಿಬೇಕು ವಿಡಿಯೋ ಮಾಡ ಹಾಕ್ಬೇಡ, ಬೇಸಿಕ್ ಅಂತದ.
ಮತ್ತೆ ಮತ್ತೆಂತ ಸಿಗತ್ತದ ಹೇಳಿ
ಮಾಡಾಕ ಕರೆಕ್ಟ್ ಮೇಡಮ್.
ತಮ್ಮ, ಮತ್ತೆಂತ ಸಿಗತ್ತದ ಹೇಳು. ಅಯ್ಯೋ ಇವನಂತ ಹಾಕಿದ್ರೆ ವಿಡಿಯೋನ ಡಿಲೀಟ್ ಮಾಡ್ತಾರೆ ಯೂಟ್ಯೂಬ್ ಅವರು. ನಾವು ಒಂದೊಂದ್ಸತಿ
ಇಡ್ಲಿ ನೋಡ್ಬೇಕು, ಕೊನೆ ನೋಡು.
ಕಂಬ ಬಿಸಿಕಾರಿ
ಅದು ಯಾರು ಬಂದ್ ಮಾಡ್ರಿ ಬೇಲಿಲ್ಲ.
ಬೇಡ ಅಂಬ್ರಲ್ಲ
ಬೇನೆ
ಯಾರು ಬೇಕು ನಿಂಗೆ?
ಬಂದ್ ಮಾಡ್ರಲ್ಲ ಅವರು.
ಅಲ್ಲ, ನೀವು ತಿಂತೀರಿ, ನಾನು ಚಾನ್ ತಕಂತಷ್ಟೇ ತಕೊಂಡು ವಾ.
ಸಾಹೇಬ್ ತಗೊಂಡು
ಇದು ನೋಡಿ ಕೊನಿ ಕೊನಿ ನಮ್ಮ ಕಡೆ ಕೊನಿ ಅಂತ ಮಂಗಳೂರು ಕಡೆ ಎಂತಂದ್ರೆ ಅಣ್ಣ ಮೀನು ಮೊಟ್ಟೆ. ಹ್ಞೂ ಆ್ಯಕ್ಚುಲಿ ಮೀನು ಮೊಟ್ಟೆ ಇದು
ನಿಂಗೆ ಬೇಕಾ?
ಅಣ್ಣ. ಕೊನಿ ಬಂದದೆ ಮೀನು ಎಂತ ಆಗೋದಂತ ಗೊತ್ತಿಲ್ಲ.
ಆಯ್ತು ಗಾಯ್ಸ್.
ಸೂಪರ್ ಆಗದಲ್ಲ, ಹೆಂಗಾಗತ್ತೆ ಇಷ್ಟು ಸಖತ್ತಲ್ಲ ರೆಸಿಪಿ ಹೇಳಂದು ಇವರು ಇನ್ಸ್ಟಾಗ್ರಾಮ್ ರೆಸಿಪಿನ ಎಲ್ಲಿ ರೆಸಿಪಿ ಹೇಳೋದು?
ಒಳ್ಳೆ
ಖಾರ ಸಖತ್ತ ಹುಳಿ ಹುಳಿ ತಿನ್ನಂಗಂತ.
ಒಂದು ಎಂತ ಕೊನೆ ತಕೋತ್ರೆ?
ಒಳ್ಳೆ ಹೇಳ್ತೀನಿ ನಾನು.
ತುಪ್ಪನ ಮಾತದ.
ಗಾಯ್ಸ್.
ಅಕ್ಕ ಅವ್ನು ಪರ್ತಿಂದಿರ ಅಂದ ಪೂರ ಅವನೇ ತಿಂತೇವ.
ಬಂದ ಮತ್ತೆ ಬಂದ. ಇಲ್ಲ ತೆಗಿ, ಇಲ್ಲ ತೆಗಿ. ಕೊನೆ ಅದೇ ಮೀನು.
ಎಂತ ಏ ಅಕ್ಕ ಅಕ್ಕ
ತಿನ್ನ ಮುದ್ದ, ಅದು ಮೀನು
ಬೇಡ, ನಾ ತಿಂದಾಗ.
ಮಸಾಲೆ ಎಸಿ ಇದೆ.
ಇಲ್ಲೇ ಪುಟ ಮೀನು ಸಂಗಡ ತಿಂದ್ರೆ ಸರಿ ಆಗ್ತದೆ.
ತಾಕ ತಾಕ ಕಡೆಗಂತ ತೆಗಿ.
ಮೀನು ಸಿಸಿ ಇದ್ರೆ ಬೇಡ, ಮೀನು ಇಲ್ಲ. ಮತ್ತೊಂದು ಸೀಟಿ ಹೊಡಿಸಿ.
ಒಂದು ಐದು ಫ್ರೈ ಕಿಸಿ ಹಾಕಿ ಇದೆಲ್ಲ ಹಾಕು.
ಬಂಗಾರಿ ಬಂಗಾರಿ, ಹಾಂ ಹಾಂ ಮಮ್ಮಿ ಸೂಪರ್ ಮಗಳು ಹೆಂಗದೆ? ಸೂಪರ್, ಓ ಸೂಪರ್. ಖಾರ ಐತಿರ್ಬೇಕು. ಹೆಂಗ ಟೇಸ್ಟ್? ಸಖತ್ತದಲ್ಲ ಮಸಾಲೆ ಸಖತ್ತ ಉಂಟು.
ಮೀನ್
ತಗೊಳ್ಳಿ. ಕಡೆಗೆ ಫೋಟೋ ತೆಗಿಬೇಕು ಅಂದಕ.
ಹಿಂಗಲ್ಲ.
ಪಚ್ಚ ವಿಡಿಯೋ ಮಾಡು.
ಇದು ಮಸಾಲೆ ರೆಸಿಪಿ ಹೇಗೆ ಅಂದ್ರೆ,
ಪಚ್ಚ ಇಲ್ಲಿ ವಿಡಿಯೋ ಮಾಡು.
ಎಂತೆಂತ ರೆಸಿಪಿ ನಮ್ಮ ಮಂಜಣ್ಣಂದ ಅಲ್ಲ, ಈ ತರ ಮಾಡೋ ಐಡಿಯಾ ಅವ್ರು ಎಲ್ಲಿಂದ ಅವ್ರು
ವಿಡಿಯೋಗ್ರಾಫರ್ ಮುಸ್ತಫಾ. ಅಲ್ಲ ಏನು ಒಂದು ಕ್ರೋರ್ ಫಾಲೋವರ್ಸ್.
ಗಾಯ್ಸ್, ನಮ್ಮ ಮಂಡನ್ ಜಿಮ್ ನೀರ್ ಬಾಟ್ಲಿ ನೋಡಿ ಗಾಯ್ಸ್, ವಾಟರ್ ಬಾಟಲ್.
ನಿಮ್ಮಲ್ಲಿ ವಾಟರ್ ಬಾಟ್ಲ್ ನೀರು.
ನಿನ್ನ ಮೊಬೈಲ್
ಅಲ್ಲ, ಅದು ಅಲ್ಲಿ ಕಿಕ್ ಮಾಡಕ್ ಬರಲಿಲ್ಲ ಇದು.
ಹೌದು, ಎಂತಕ್ಕೆ ನೀವೆಲ್ಲ ಕಂಡಿಡ್ಕ.
ಅದು ಫಸ್ಟ್ ಮಾಡ್ಬೇಕಾದ್ರೆ ಆನ್ ಮಾಡ್ಕೊಂಬೇಕು.
ಮಾಡು, ಹೇಳ ಹೇಳ.
ತಿಂದಿ ಬಟ್ಲೆ ಎಲ್ಲ ಆಗಲೆಲ್ಲ ಕೊಡ್ತಂತೆಲ್ಲ ಮಾರ್ಯ.
ಬಚ್ಚ ಇಲ್ಲಿ, ಬಚ್ಚ ಇಲ್ಲಿ, ಬಚ್ಚ ಇಲ್ಲಿ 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 ಇಲ್ಲಿ. ನಾನು ಗುದ್ದಲಿಂದ ಕಾಣಿ ಇಟ್ಕೊಂಡು ಉಳಿತದ ನಿಂದಾಗೆ.
ಮೊಟ್ಟೆ ಮೊಟ್ಟೆ ಇಲ್ಲ ನೋಡು.
ನನ್ನ ಫೇಸ್ ಡಲ್ ಉಂಟು, ಬೇಡ.
ತಮ್ಮ ಝೂಮ್ ಹಾಕ್ಬಿಡಿ, ಆಯ್ತು ಮಾಡ.
ಹಾಗೆ ನನ್ನ ಕಣ್ಣಿಂದ ಉಳ್ಕೊಂಡು
ಅಕ್ಕ ಮೊಟ್ಟೆ ಹಂಗೆ ಇರ್ಲಿಕ್ಕ.
ಆದಲ್ಲಿ ಎಷ್ಟದೆ
ಅಣ್ಣನ ಮಕ್ಕಳಲ್ಲಿ ಹೋಗಿ ಹೋಗಿ
ಸಾಕು ಹೋಗ ಮಾರ್ರೆ.
ಅಲ್ಲೇ ಮೀನ್ ದೋಸೆ, ಮೀನ್ ದೋಸೆ.
ಖಾರ ತಿಂದು ಮಗಳು ನೀರು ಬಂತು ಮಗ.
ಹೌದು, ಕಣ್ಣು ಶುರು ಆಗೋಯ್ತು.
ಒಂಚೂರು ಮೀನ್ ಇತ್ತು, ಮೀನ್ ಇತ್ತು ಮನೆ. ಖಾರ ಮಸಾಲ ಫ್ರೈ ಊಟ ಖಾರ ಖಾರ.
ಏನೇ
ನನ್ ಕಬಾಬ್ ಅದ ಅದಕ್ಕೆ.
ತಮ್ಮ ಬಿಳಿಕೆ ಬರುದಿಲ್ಲಲ್ಲ.
ಬೇಗ ನಂಗೆ
ಬೇಡ ಮಗ, ಬಟ್ ಇವತ್ತು ಮೀನ್ ಫ್ರೈ ತಿಂತ
ಅಪ್ಪಾ ಚಿಕ್ಕಿ ನೀ ಇದೇ ಮಾಡು.
ಹಾಕ.
ಅಮ್ಮ. ಸರಿ ಹೇಳು ಮಗ.
ಕೊಡ ಕೊಡ.
ನೀ ಏನಾರು ಹಾಗೆ ಒಂದು ನಾಲ್ಕು ಐಟಮ್ ತಂದಿಟ್ರಿ ಬೆಳಗ್ಗೆ ಸಂಜೆ ಟೈಮ್ ಪಾಸ್ ಆಗೋದೆ.
ಪುರಿ ಅದೇ ನಾಲ್ಕಂದ.
ಅದು ಪ್ರಸಾದ್ನ ಹಂಚುಕ ಕೊಡು.
ಬಳಿ ಬಳಿ ಅಲ್ಲಿ ಬಳಿ ಬಿದ್ದಿತ್ತ ಬಳಿ. ಅದೇ ಅಂತ ಮಗ ಆರ್ಯ.
ಕೊಡು ಕೊಡು, ನಿಂಗೆ ಹಾಕ್ತೆ ಬಾ, ಕೈಗೆ ಕೈಗೆ ಹಾಕ್ತೆ ಬಾ.
ಅದೇ ಅಂತ ಮಗ.
ನೀ ಬರ್ಲಕ್ಕ ಅದು ಹಾಕು.
ಕ್ಯಾಮರಾ ಬಾ.
ಇವಳು ಕಾಣೆ.
ಬಾ ಪೇಪರ್ ಹಾಕು ಬಾ ಬಾ.
ಅಣ್ಣ, ಸಣ್ಣ ಮಕ್ಕಳು ತಿನ್ನೋದು ಜಾಸ್ತಿ ತಿಂತಾರ ಅಣ್ಣ, ಎಂತ
ಮಕ್ಕಳಿಗೆ
ಏ, ನಾನು ನಿಂಗೆ ತಿನ್ನಲ್ಲ.
ಅಣ್ಣ? ಎಂತ ಸುಜ್ಜು?
ನನ್ನ ಹತ್ರ ಬೇಡ.
ನೀ ಅಂತ ಕೇಳೋದು? ಪಾರ್ಟಿ ಕೊಡ್ಸ, ನೀ ಎಂತ ಕೊಡ್ಸಿದೆ ಇವತ್ತೆ?
ಹೋಗಿ. ಬ್ಯಾಗೆಲ್ಲ ಇದೆ. ಚಡಿ ಚಡಿ ತೆಗಿ ಚಡಿ ತೆಗಿ.
ಹಾ, ಅಯ್ಯೋ.
ಹಾಕ್ಸಗಲ್ಲ ನೋಡು.
ಏ ಏ ದೇವ್ರೇ.
ಪಪ್ಪ ಪಪ್ಪ. ಅಯ್ಯೋ
ಓ.
ನಾ ಹಾಕದೆ.
ಅವ ಹೆಂಗಾಗ್ದ ಚಡ್ಡಿ?
ಅವ ಚಡ್ಡಿ ಹಾಕಿ ಬಿಟ್ಟ ಅಲ್ಲ ಮಗ, ಕಾಲು ಚಡ್ಡಿ ಹಾಕಿ ಬಿಟ್ಟ ಅಲ್ಲ ಮಗ ಬುಕ್ಕಿಗೆ.
ಚಡ್ಡಿ ಹೆಂಗಾಗ್ದವ?
ನಾ ಹಿಂಗೆ ಹಿಡ್ಕೊಂಡ್ಬಿಟ್ನಲ್ಲಿ ಚಿಡ್ಯಾಗ ಚಿಡ್ಯಾಗ ಹಾಕ ಹಾಪ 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 ಅಂದ ಮಮ್ಮ ಹತ್ರ ಅಂದ ಹಾಕ್ದಾಗ.
ಚಡ್ಡಿ ಹೆಂಗ್ ಹಾಕ್ದವ?
ಕಾಲ್ಗೆಜ್ಜೆನಾದದಲ್ಲಿ ನನ್ನ ಗುಂಡಿಗೆ ಗೂಡು ಇದೆ, ಕೈಬಳೆ ಸತ್ತಿನಲಿ ನನ್ನ ಆಸೆಯ ಬುತ್ತಿದೆ. ಸಿಂಧೂರ ಬಿಂದಿಗೆಯಲ್ಲಿ ನಾ ಜೀವವ ತುಂಬಿದೆ ಅಲ್ಲಿ, ನೀನಿಟ್ಟ ಕಾಡಿಗೆಯಲ್ಲಿಯೋ ನಾನಿಟ್ಟೆ ಪ್ರೀತಿಯ ಬಳ್ಳಿ. ನನ್ನ ಬಣ್ಣದ ಮನಸ್ಸಿನಲ್ಲಿ ನಿನ್ನ ಚಿತ್ರವ ಕೆತ್ತಿಸುವೆ, ಯಾರೂ ಇಲ್ಲದ ಆ ಊರಲಿ ನಾನೇ ನಿನ್ನವನಾಗಿರುವೆ.
ಇಲ್ಲಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ನಿಮಗೆ ವಿಡಿಯೋ ತುಂಬ ಇಷ್ಟ ಆಗಿರುತ್ತೆ. ಆಗಲೇ ಹೇಳ್ದಾಗೆ ಇದು ಒಂದು ದಿನದ ವಿಡಿಯೋ ಅಲ್ಲ, ಮೂರ್ನಾಲ್ಕು ದಿನದ ವಿಡಿಯೋನ ಒಟ್ಟಿಗೆ ಸೇರಿಸಿ ಒಂದೇ ವ್ಲಾಗಲ್ಲಿ ಹಾಕಿದ್ದೀನಿ. ಮತ್ತು ನೀವು ಕನ್ಫ್ಯೂಸ್ ಆಗಬೇಡಿ. ಮತ್ತು ನಾನು ಆದಷ್ಟು ಎಲ್ಲ ವಿಡಿಯೋನು ರಾ ಆಗೇ ಇಟ್ಟಿದ್ದೀನಿ. ನಾವು ಮಾತಾಡಿದ್ದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಆಯಿತಾ? ಅಂದರೆ ನನಗೆ ಎಡಿಟ್ ಮಾಡಬೇಕು, ನನ್ನ ಮೊಬೈಲ್ ಸಿಕ್ಕಾಪಟ್ಟೆ ಹ್ಯಾಂಗ್ ಆಗಿ ಹ್ಯಾಂಗ್ ಆಗ್ತಾಯಿತ್ತು. ಸೊ ಹಾಗಾಗಿ ವೀಡಿಯೋನೂ ಅಷ್ಟು ಕರೆಕ್ಟಾಗಿ ನೋಡಲಿಲ್ಲ. ವಾಯ್ಸ್ ಎಲ್ಲೋ ಇದೆ, ವಿಡಿಯೋ ಎಲ್ಲೋ ಇತ್ತು. ಸೊ ಇವತ್ತು ಹಾಕಲೇಬೇಕು ಅಂತ ಅದು ಹಾಗೆ ಎಡಿಟ್ ಮಾಡಿ ಹಾಕಿದ್ದೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ, ಎಂಜಾಯ್ ಮಾಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಸೊ ನಿಮ್ಗೆ ಏನಾದರೂ ನನ್ನ ವಿಡಿಯೋ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ?
ಮತ್ತೆ ಸಿಗುವ ಇನ್ನೊಂದು ಹೊಸ ವಿಡಿಯೋ ಜೊತೆ ಆದಷ್ಟು ಬೇಗ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.
ಉಸಿರಿನಲಿ ನಿನ್ನ ಬಿಗಿದಿಡುವೆ, ಉಸಿರಿರುವರೆಗೂ ನಾ ಪೂಜಿಸುವೆ, ಈ ಆಸೆಗೆ ಏನಂತೀಯ?